ಹಾಗಿದ್ರೆ ಕದನ ಶುರುವಾಗಿದೆಯಲ್ಲಿಂದ? ಇಬ್ಬರ ಆರೋಪ ಪ್ರತ್ಯಾರೋಪ ಏನು? ಇಲ್ಲಿದೆ ನೋಡಿ ಕಂಪ್ಲೀಟ್ ರಿಪೋರ್ಟ್.
ಇವ್ರ ಹಿಂದೆ ಇರುವಂತ ಮಾಸ್ಟರ್ ಮೈಂಡ್ ಸಸಿಕಾಂತ್ ಸೆಂಥಿಲ್.
ಯಾರು ಪರಿಚಯ ಇಲ್ಲ, ಏನೂ ಕೂಡ ನನಗೆ ಲಿಂಕೇ ಇಲ್ಲ ಈ ವಿಷಯದಲ್ಲಿ. ಕರ್ನಾಟಕದ ಸಂಪತ್ತನ್ನು ಲೂಟಿ ಮಾಡಿ
ಸಸಿಕಾಂತ್ ಸೆಂಥಿಲ್ ವಿರುದ್ಧ ಆರೋಪ, ರೆಡ್ಡಿ ವಿರುದ್ಧ ಮಾನನಷ್ಟ ಕೇಸ್. ಜನಾರ್ದನ ರೆಡ್ಡಿ ಆರೋಪಕ್ಕೆ ತಮಿಳುನಾಡಿನ ಸಂಸದ ಸೆಂಥಿಲ್ ತಿರುಗೇಟು. ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ನಡೆದಿದೆ ಅನ್ನೋ ವಿಚಾರವಾಗಿ ಶಾಸಕ ಜನಾರ್ದನ ರೆಡ್ಡಿ ಸ್ಫೋಟಕ ಆರೋಪ ಮಾಡಿದ್ರು. ಆಗಸ್ಟ್ ಹತ್ತೊಂಬತ್ತರಂದು ಟಿವಿ ನೈನ್ ಜೊತೆ ಮಾತನಾಡಿದ್ದ ಜನಾರ್ದನ ರೆಡ್ಡಿ, ಧರ್ಮಸ್ಥಳ ಕ್ಷೇತ್ರದ ವಿರುದ್ಧ ನಡೀತಿರೋದೆಲ್ಲ ಒಂದು ಷಡ್ಯಂತ್ರ. ಆ ಷಡ್ಯಂತ್ರದ ಮಾಸ್ಟರ್ ಮೈಂಡ್ ದಕ್ಷಿಣ ಕನ್ನಡ ಜಿಲ್ಲೆಯ ಮಾಜಿ ಜಿಲ್ಲಾಧಿಕಾರಿ ಹಾಗೂ ತಮಿಳುನಾಡಿನ ತಿರುವಳ್ಳೂರು ಕ್ಷೇತ್ರದ ಹಾಲಿ ಕಾಂಗ್ರೆಸ್ ಸಂಸದ ಸಸಿಕಾಂತ್ ಸೆಂಥಿಲ್ ಅಂತ ಶಾಸಕ ಗಾಲಿ ಜನಾರ್ದನ ರೆಡ್ಡಿ ಆರೋಪಿಸಿದ್ರು.
ಇವ್ರ ಹಿಂದೆ ಇರುವಂತ ಮಾಸ್ಟರ್ ಮೈಂಡ್ ಸಸಿಕಾಂತ್ ಸೆಂಥಿಲ್. ನನಗಂತೂ ಒಂದು ಸ್ಪಷ್ಟತೆ ಬಂದಿದೆ. ಈ ರೀತಿ ಕೇವಲ ರಾಜಕೀಯಕ್ಕೋಸ್ಕರ ಇವತ್ತು ಎಡಪಂಥೀಯ ಮನೋಭಾವನೆ ಇರುವಂತ ಇಂಥ ಒಂದು ದುಷ್ಟ ಶಕ್ತಿಗಳೆಲ್ಲರೂ ಕೂಡ ಸೇರಿ ಇವತ್ತೇನು ಈ ಹುನ್ನಾರ ಮಾಡಿದ್ದಾರೆ, ಇದನ್ನ ಇಲ್ಲಿಗೆ ಕೊನೆಗಾಣಿಸಬೇಕು.
ಅದ್ಯಾವಾಗ ಜನಾರ್ದನ ರೆಡ್ಡಿ ಇಂತಹ ಗಂಭೀರ ಆರೋಪ ಮಾಡಿದ್ರು, ಸಂಸದ ಸಸಿಕಾಂತ್ ಸೆಂಥಿಲ್ ಆರೋಪಗಳನ್ನು ನಿರಾಕರಿಸಿದ್ರು. ಇದೀಗ ಒಂದು ಹೆಜ್ಜೆ ಮುಂದೆ ಹೋಗಿರುವ ಸಸಿಕಾಂತ್ ಸೆಂಥಿಲ್ ಜನಾರ್ದನ ರೆಡ್ಡಿ ವಿರುದ್ಧ ಮಾನನಷ್ಟ ಮೊಕದ್ದಮೆ ದಾಖಲಿಸಿದ್ದಾರೆ. ಜನಾರ್ದನ ರೆಡ್ಡಿ ವಿರುದ್ಧ ಬೆಂಗಳೂರಿನ ಸಿಟಿ ಸಿವಿಲ್ ಕೋರ್ಟ್ನಲ್ಲಿ ಮಾನನಷ್ಟ ಮೊಕದ್ದಮೆ ದಾಖಲಿಸಿದ್ದಾರೆ.
ನಾನು ಇದು ಡೈಡೌನ್ ಆಗ್ತದೆ, ಸುಮ್ಮನೆ ಇದಕ್ಕೆಲ್ಲ ಯಾಕೆ ರೆಸ್ಪಾಂಡ್ ಮಾಡಬೇಕಂತ ಅನ್ಕೊಂಡ್ರೆ, ಇದು ಡೈಲಿ ಒಂದು ಸ್ಟೋರಿ, ಡೈಲಿ ಒಂದು ಸ್ಕ್ರಿಪ್ಟ್ ಮಾಡಿ ಅದು ಮುಂದೆ ಹೋಗ್ತಾನೆ ಇದ್ದಾರೆ. ಜಿಲ್ಲೆಗಳಿಗೆ ಜಿಲ್ಲಾಧಿಕಾರಿ ಆಗಿದ್ದೆ, ನನ್ನ ವರ್ತನೆ ಹೇಗಿರ್ತದೆ, ನಾನು ಯಾವ ರೀತಿ ಇರ್ತೀನಿ ಅಂತ ಎಲ್ಲರಿಗೂ ಗೊತ್ತಿದೆ, ಅಪರಿಚಿತ ಇಲ್ಲ. ಆದರೆ ಈ ರೈಟ್ ವಿಂಗ್ ಪಾಲಿಟಿಕ್ಸ್ ಅನ್ನು ಎದುರಿಸಿ ನನ್ನ ಕೆಲಸವನ್ನು ನಾನು ರಾಜೀನಾಮಾ ಮಾಡಿ ಇವತ್ತು ಅವರನ್ನು ಇಡೀ ದೇಶದಲ್ಲಿ ನಾನು ಎದುರಿಸ್ತಾ ಇದ್ದೀನಿ. ಇದನ್ನು ಮನಸ್ಸಲ್ಲಿ ಇಟ್ಟುಕೊಂಡು ಪೊಲಿಟಿಕಲಿ ಮೋಟಿವೇಟ್ ಆಗಿ ಇದರಲ್ಲಿ ನನ್ನ ಹೆಸರನ್ನು ಇನ್ವಾಲ್ವ್ ಮಾಡೋದು ಬಹಳ ಕಂಡನ್ನು ಕಂಡಮ್ನಬಲ್. ಅದಕ್ಕೋಸ್ಕರ ಇವತ್ತು ನಾನು ಲೀಗಲ್ ಆಗಿ ಆಕ್ಷನ್ ತಗೊಂಡಿದ್ದೀನಿ. Gangavathi M L A Janardhan Reddy ಅವರು ಯಾರು ನನ್ನ ಹೆಸರನ್ನು ತಗೊಂಡಿರುವರು ಅವರ ಮೇಲೆ ನಾನು ಈಗ ಕ್ರಿಮಿನಲ್ ಡಿಫಮೇಷನ್ ಅನ್ನು ಫೈಲ್ ಮಾಡಿದ್ದೀನಿ. ಕೋರ್ಟು ಕಾಗ್ನಿಸೆನ್ಸ್ ತಗೊಂಡಿದೆ, ಅವರಿಗೆ ನೋಟಿಸ್ ಹೋಗ್ತದೆ, ಅವರು ಈಗ ಕೋರ್ಟಿಗೆ ಬಂದು ಉತ್ತರ ಕೊಡಬೇಕಾಗ್ತದೆ ಯಾವ ಬೇಸಿಸ್ ಮೇಲೆ ಅವ್ರು ಮಾಡಿದ್ದಾರೆ ಅಂತ.
ಕರ್ನಾಟಕದ ಸಂಪತ್ತು ಲೂಟಿ ಹೊಡೆದಿದ್ದ ರೆಡ್ಡಿ ಸೆಂಥಿಲ್ ಸಿಡಿಲು. ಮಾನನಷ್ಟ ಕೇಸ್ ದಾಖಲಿಸಿರುವ ಸಂಸದ ಸಸಿಕಾಂತ್ ಸೆಂಥಿಲ್ ಜನಾರ್ದನ ರೆಡ್ಡಿ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಕರ್ನಾಟಕದ ಸಂಪತ್ತು ಲೂಟಿ ಹೊಡೆದವರು, ಏಳು ವರ್ಷ ಜೈಲಲ್ಲಿ ಇದ್ದವರು, ರಾಜ್ಯದ ಮರ್ಯಾದೆ ಹರಾಜು ಹಾಕಿದವರು ನನ್ನ ವಿರುದ್ಧ ಆರೋಪ ಮಾಡ್ತಿದ್ದಾರೆ ಅಂತ ಕಿಡಿಕಾರಿದ್ದಾರೆ.
ಇವ್ರ ಹಿಂದೆ ಇರುವಂಥ ಮಾಸ್ಟರ್ ಮೈಂಡ್ ಇವತ್ತು ನಮ್ಮ ಸಸಿಕಾಂತ್ ಸೆಂಥಿಲ್ ಅನ್ನೋಂಥ ಒಂದು ವಿಚಾರದಲ್ಲಿ ನನಗಂತೂ ಒಂದು ಸ್ಪಷ್ಟತೆ ಬಂದಿದೆ. ನಮ್ಮ ಎಮೋಷನ್ಸ್, ಸೆಂಟಿಮೆಂಟ್ಸ್ಗೆ ಬೆಲೆ ಕೊಡದೇನೆ ಈ ರೀತಿ ಕೇವಲ ರಾಜಕೀಯಕ್ಕೋಸ್ಕರ ಇವತ್ತು ಎಡಪಂಥೀಯ ಮನೋಭಾವನೆ ಇರುವಂಥ ಇಂಥ ಒಂದು ದುಷ್ಟ ಶಕ್ತಿಗಳೆಲ್ಲರೂ ಕೂಡ ಸೇರಿ ಇವತ್ತೇನು ಈ ಹುನ್ನಾರ ಮಾಡಿದ್ದಾರೆ, ಇದನ್ನ ಇಲ್ಲಿಗೆ ಕೊನೆಗಾಣಿಸಬೇಕು.
ಕರ್ನಾಟಕದ ಸಂಪತ್ತನ್ನು ಲೂಟಿ ಮಾಡಿ ಇಡೀ ಭಾರತದಲ್ಲಿ ಸ ಕರ್ನಾಟಕಕ್ಕೆ ಒಂಥರ ಕಲಂಕ ತಂದಿರುವ ಒಂದು ವ್ಯಕ್ತಿ, ಇನ್ನೂ ಕೂಡ ಸಾವಿರಾರು ವಿಷಯಗಳಲ್ಲಿ ಅವರ ಹೆಸರಿದೆ. ಅಂಥ ವ್ಯಕ್ತಿ ಕರ್ನಾಟಕದ ಸಂಪತ್ತನ್ನು ಲೂಟಿ ಹೊಡೆದು, ಡಿಮಾನಿಟೈಸೇಷನಲ್ಲಿ ನಾವೆಲ್ಲ ಲೈನಲ್ಲಿ ನಿಂತು ಎ ಟಿ ಎಮ್ಲಿ ದುಡ್ಡು ತಲ ತಗೊಳ್ಳುವಾಗ ಐನೂರು ಕೋಟಿಗೆ ಮದುವೆ ಮಾಡಿರೋ ವ್ಯಕ್ತಿ, ಜಡ್ಜಿಗಳಿಗೆ ಬಿಟ್ಟಿಲ್ಲ ಅವರನ್ನು ಇದು ಮಾಡಲಿಕ್ಕೆ ಹೊರಟಿರೋ ವ್ಯಕ್ತಿಯನ್ನು ಅವರು ಬಂದು ಇಂಥ ಆರೋಪಗಳು ಹೇಳುವುದು ಬಹುಶಃ ಅವರಿಗೆ ಲೈಮ್ ಲೈಟ್ ಏನೋ ಸಿಗಬೇಕು ಅಥವಾ ಬೇರೆ ಕಡೆಯಿಂದ ಅವ್ರಿಗೆ ಇನ್ಸ್ಟ್ರಕ್ಷನ್ ಬಂದಿದೆಯೋ. ಬೇಸ್ಲೆಸ್, ರೆಕ್ಲೆಸ್, ಚೈಲ್ಡಿಶ್ ಅಲಿಗೇಷನ್. ಇದು ಹೇಗಿದೆ ಅಂದರೆ ಬಾಯಿ ಇದ್ರೆ ಏನು ಬೇಕಾದ್ರೆ ಮಾತು ಮಾತಾಡಬಹುದು ಅಂತ ಕಾ ಸಿಸ್ಟಮಲ್ಲಿ ಮಾಡಿದ್ದಾರೆ. ಯಾವುದಾದ್ರೂ ಒಂದು ಆಫ್ ಲಿಂಕ್, ಟ್ರೂತ್, ಏನೋ ಒಂದು ಎವಿಡೆನ್ಸ್ ಎದ್ರೆ ಪರವಾಗಿಲ್ಲ. ಅಂದರೆ ಯಾವುದೇ ಇಲ್ಲದೆ ಸುಮ್ಮನೆ ಬಾಯಿಗೆ ಬಂದಂಗೆ ಮಾತಾಡೋದ್ರ ಬಗ್ಗೆ ನಾವು ಯಾವ ಪ್ರತಿಕ್ರಿಯೆ ಕೊಡಲಿ? It's very difficult to even answer such things. ಅಂದರೆ ಒಬ್ಬ ಮ ಸಂಸದ ಕೈಯಲ್ಲಿ ತಲೆಬುರುಡೆ ಇಟ್ಕೊಂಡು ಓಡಾಡ್ತಾ ಇದ್ದಾರೆ, ಮತ್ತೆ ಒಬ್ಬರು ಕರೆಸಿ ತಲೆಬುರುಡೆ ಕೈಯಲ್ಲಿ ಕೊಟ್ಟು ಹೋಗಿ ಅಂತ ಹೇಳ್ತಾ ಇದ್ದಾರೆ ಅಂತ ಕಥೆಯೆಲ್ಲ. It is testing intelligence of people.
ನೂರಾರು ಶವಗಳು, ಸಾವಿರಾರು ಶವಗಳಂತ ಹೇಳ್ಬಿಟ್ಟು ಎಷ್ಟು ಅಪಪ್ರಚಾರ ಮಾಡಿದ್ರು. ಅಂದರೆ ಇವರಿಗೆ ಎಲ್ಲಿಂದ ಬಂತು ಮಾಹಿತಿ? ಅಂದರೆ ಈ ಮುಸುಕುದಾರಿ ಎಲ್ಲಿಂದ ಬಂದ? ಇವತ್ತು ಇಷ್ಟೆಲ್ಲ ಕೊಡಿಗಳು ತೆಗೆದಿದ್ದಾರೆ, ಅದೆಲ್ಲ ಸುಳ್ಳಂತ ಗೊತ್ತಾಗ್ಬಿಡ್ತು ಇವತ್ತು. ಅಂದರೆ ಇದು ಟೋಟಲ್ ಇವತ್ತು ಕೆಲವೊಂದು ಯೂಟ್ಯೂಬರ್ಸ್, ಈ ಮುಸುಕುದಾರಿ ಇವ್ರ ಹಿಂದೆ ಖಂಡಿತವಾಗ್ಲೂ ಕೂಡ ತಮಿಳ್ನಾಡಿಂದಾನೇ ಅವನು ಬಂದು ಈ ರೀತಿ ಹೇಳಿಕೆ ಕೊಟ್ಟಿರುವಂಥದ್ದು.
ತಮಿಳ್ನಾಡಿಂದ ಬಹಳ ಜನ ಇಲ್ಲಿ ಕರ್ನಾಟಕದಲ್ಲಿದ್ದಾರೆ ಅಂತ ಲಾಜಿಕೆಲ್ಲ ಅಪ್ಲೈ ಮಾಡಿದ್ರೆ ಇನ್ನೊಬ್ಬ I P S officer ಇದ್ರು, ಅವರು ತಮಿಳ್ನಾಡಲ್ಲಿ ಪೊಲಿಟಿಷಿಯನ್ ಆಗಿದ್ದಾರೆ. I P S ಆಫೀಸರ್ಗೆ ತಲೆಬುರುಡೆ ಇನ್ನೂ ಜಲ್ದಿ ಸಿಗ್ತದೆ.
ಹೀಗೆ ಜನಾರ್ದನ ರೆಡ್ಡಿ ಆರೋಪಕ್ಕೆ ಸಸಿಕಾಂತ್ ಸೆಂಥಿಲ್ ತಿರುಗೇಟು ಕೊಟ್ಟಿದ್ದಾರೆ. ಸದ್ಯ ಜನಾರ್ದನ ರೆಡ್ಡಿ ಸೆಂಥಿಲ್ಗೆ ಯಾವ ರೀತಿ ಉತ್ತರ ಕೊಡ್ತಾರೆ, ಅವರ ವಿರುದ್ಧ ದಾಖಲಾಗಿರುವ ಮಾನನಷ್ಟ ಕೇಸ್ಗೆ ಯಾವ ರೀತಿ ಉತ್ತರ ಕೊಡ್ತಾರೆ ಅನ್ನೋದು ಕುತೂಹಲ ಕೆರಳಿಸಿದೆ. Rajappa, T V nine, Bengaluru.